ಎಫ್ ಡಿನಲ್ಲಿ ಇನ್ವೆಸ್ಟ್ ಮಾಡೋ ಬದಲು ಈ ಮ್ಯೂಚುವಲ್ ಫಂಡ್ಸ್ನಲ್ಲಿ ಎವ್ರಿ ಮಂತ್ ನೀವು ಐದು ಸಾವಿರ ಇನ್ವೆಸ್ಟ್ ಮಾಡಿದರೆ ನಿಮಗೆ ಕೋಟಿಯಷ್ಟು ರಿಟರ್ನ್ ಸಿಗುತ್ತದೆ. ಮಾರ್ಕೆಟಿನಲ್ಲಿ ಸಾವಿರಕ್ಕೂ ಹೆಚ್ಚು ಮ್ಯೂಚುವಲ್ ಫಂಡ್ಸ್ ಇದೆ. ಆದರೆ ಯಾವುದು ಬೆಸ್ಟ್ ಅಂತ ನೀವು ಹೇಗೆ ಸೆಲೆಕ್ಟ್ ಮಾಡ್ತೀರಾ? Large cap, mid cap, small cap, debt fund, flexi cap fund ಅಂತ ಆಪ್ಷನ್ ಇದ್ದಾಗ ಕನ್ಫ್ಯೂಷನ್ ಆಗೋದು ಸಹಜ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಕ್ಯಾಟಗರಿಯಲ್ಲಿ ಬೆಸ್ಟ್ ಮ್ಯೂಚುವಲ್ ಫಂಡ್ಸ್ ನಾನು ನಿಮಗೆ ಹೇಳ್ತೀನಿ. ಎಲ್ಲ ಕ್ಯಾಟಗರಿಯಲ್ಲಿ ಒಂದು ಸಿಂಗಲ್ ಮ್ಯೂಚುವಲ್ ಫಂಡ್ಸ್ ಯಾವುದು ನೀವು ಇನ್ವೆಸ್ಟ್ ಮಾಡಿದರೆ ನಿಮಗೆ ಕೋಟಿಯಷ್ಟು ರಿಟರ್ನ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳಿರ್ತೀನಿ. ರೈಟ್ ಫಂಡ್ ಆಯ್ಕೆ ಮಾಡೋದು ಅಂದರೆ ಹಾಫ್ ಬ್ಯಾಟಲ್ ಗೆದ್ದ ಹಾಗೆ, ರಾಂಗ್ ಫಂಡ್ ಅಂದರೆ years of time waste. So ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾ ಎಲ್ಲ ಕ್ಯಾಟಗರಿಯಲ್ಲಿ ಬೆಸ್ಟ್ ಮ್ಯೂಚುವಲ್ ಫಂಡ್ಸ್ ಯಾವುದು ಆ್ಯಂಡ್ ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ನೀವು ಯಾವ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಿದರೆ ಒನ್ ಕ್ರೋರ್ಸ್ ಅಷ್ಟು ಲಾಭ ಮಾಡ್ಬೋದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. So welcome back to Kannada Sampathu channel. ಇಲ್ಲಿ ನಾವು stock market, mutual funds, post office funds and ಎಲ್ಲ ಫಿನಾನ್ಸ್ ಟಾಪಿಕ್ಸ್ ಬಗ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಸೊ ಈ ಥರದ ಎಲ್ಲ ಟಾಪಿಕ್ಸ್ ನಿಮಗೆ ಇಷ್ಟ ಆರ್ ಯೂಸ್ ಆಗುತ್ತೆ ಅಂದರೆ please do subscribe to the channel. So let's start. Mutual funds ಅಂದರೆ ಇನ್ವೆಸ್ಟ್ಮೆಂಟ್ ವರ್ಲ್ಡಿನಲ್ಲಿ ಸ್ಟ್ರಾಂಗೆಸ್ಟ್ ಟೂಲ್. ಆದರೆ ಯಾವ ಫಂಡ್ ಸೆಲೆಕ್ಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ತುಂಬ ಜನರಿಗಿರುತ್ತದೆ. ಇವತ್ತು ನಾವು ನೋಡೋದು large cap, mid cap, small cap, hybrid and flexi ಕ್ಯಾಪಲ್ಲಿ ಯಾವುದು ಬೆಸ್ಟ್ ಫೈವ್ ಮ್ಯೂಚುವಲ್ ಫಂಡ್ಸ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಕ್ಯಾಟಗರಿ ನಾವು ನೋಡ್ತಾ ಇರೋದು large cap funds. Large cap funds ಅಂದರೆ already established companies like H D F C funds, Infosys, Reliance ಹೀಗೆ. ಲಾರ್ಜ್ ಕ್ಯಾಪ್ ಫಂಡ್ಸ್ ಯಾಕಂದರೆ ಸ್ಟೆಬಿಲಿಟಿ ಹೆಚ್ಚಿರುತ್ತದೆ, ರಿಸ್ಕ್ ಕಡಿಮೆ. ಸೊ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಯಾವುದು ಬೆಸ್ಟ್ ಲಾರ್ಜ್ ಕ್ಯಾಪ್ ಫಂಡ್ಸ್ ಅಂತ ಇವಾಗ ಚೆಕ್ ಮಾಡೋಣ. ಲಾರ್ಜ್ ಕ್ಯಾಪ್ ಫಂಡಿನ ಬೆಸ್ಟ್ ಫಂಡ್ ಇವಾಗ ಯಾವುದಂದರೆ Nippon India large cap fund direct growth. ಇವತ್ತಿನ ಕರೆಂಟ್ ಎನ್ ಎ ವಿ ನಡೀತಾ ಇರೋದು ಹಂಡ್ರೆಡ್ ಒನ್ ರುಪೀಸಲ್ಲಿ ನಡೀತಿದೆ current N A V. And ಈ ಮ್ಯೂಚುವಲ್ ಫಂಡ್ಸಿನ ಎ ಯು ಎಮ್ ನೋಡಿದರೆ forty four thousand one sixty five ಕ್ರೋರ್ಸಲ್ಲಿ ನಡೀತಾ ಇದೆ. And last one year returns ನೀವು ಚೆಕ್ ಮಾಡಿದರೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಪರ್ಸೆಂಟ್ ರಿಟರ್ನ್ಸ್ ಕೊಡ್ತಾ ಇದೆ ತಮ್ಮ ಇನ್ವೆಸ್ಟರ್ಸ್ಗೆ. ಆ್ಯಂಡ್ ನೀವು ಎನ್ ಎ ವಿನ ಗ್ರೋತು ಚೆಕ್ ಮಾಡೋಕ್ಕೆ ಹೋದರೆ ಲಾಸ್ಟ್ ತ್ರೀ ಫೋರ್ ಇಯರ್ಸಿಂದ ಪರ್ಫೆಕ್ಟ್ ಗ್ರೋತ್ ಆಗ್ತಾ ಇದೆ ಈ ಮ್ಯೂಚುವಲ್ ಫಂಡ್ಸಿನಲ್ಲಿ. ಈ ಮ್ಯೂಚುವಲ್ ಫಂಡ್ಸ್ನ ಎಕ್ಸ್ಪೆನ್ಸ್ ರೇಷಿಯೋ ನೀವು ಚೆಕ್ ಮಾಡಿದರೆ ಆಗಸ್ಟ್ ತರ್ಟಿ ಫಸ್ಟ್ ಅಂದು zero point six nine percent ಇತ್ತು. So expense ratio is also minimal compare to its category. And ಈ ಮ್ಯೂಚುವಲ್ ಫಂಡ್ಸಿನ ಎಕ್ಸಿಟ್ ಲೋಡ್ ಒನ್ ಪರ್ಸೆಂಟ್ ಇದೆ. A U M fund size ನಾವು ಆಲ್ರೆಡಿ ನೋಡ್ದಂಗೆ forty four thousand one sixty five crores ಫಂಡ್ನ manage ಮಾಡ್ತಾ ಇದೆ ಈ mutual funds. Lock in period ಏನೂ ಇರಲ್ಲ. ಲಾಸ್ಟ್ ಟ್ವೆಲ್ ಇಯರ್ಸ್ ಏಯ್ಟ್ ಮಂತ್ಸಿಂದ ಈ ಮ್ಯೂಚುವಲ್ ಫಂಡ್ಸ್ ಆಪರೇಷನಲ್ಲಿದೆ. ಆ್ಯಂಡ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು ಆ್ಯಂಡ್ ಲಮ್ಸಮ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು. Short term capital gains S T C G ಎಲ್ಲ ಮ್ಯೂಚುವಲ್ ಫಂಡ್ಸ್ ಥರ ಟ್ವೆಂಟಿ ಪರ್ಸೆಂಟ್ ಚಾರ್ಜ್ ಮಾಡಬರುತ್ತದೆ ಇನ್ ಕೇಸ್ ನೀವು ಒನ್ ಇಯರ್ ಒಳಗೆ ರಿಡೀಮ್ ಮಾಡಿಕೊಂಡ್ರೆ. ಇನ್ ಕೇಸ್ ನೀವು ಒನ್ ಇಯರ್ ಒಳಗೆ ಆ ಮ್ಯೂಚುವಲ್ ಫಂಡ್ಸ್ನ ಬೈ ಆರ್ ಸೆಲ್ ಮಾಡಿದರೆ ಟ್ವೆಂಟಿ ಪರ್ಸೆಂಟ್ ನಿಮಗೆ ಟ್ಯಾಕ್ಸ್ ಅಪ್ಲಿಕೇಬಲ್ ಆಗುತ್ತದೆ. ಅದೇ ನೀವು long term capital gain tax like L T C G check ಮಾಡಿದರೆ After one years in case ನಿಮ್ಮ profit one point two five lakhs ಆಗಿದ್ರೆ ಇನ್ ಎ ಫಿನಾನ್ಷಿಯಲ್ ಇಯರ್, ಅದು twelve point five percent returns calculate ಆಗುತ್ತದೆ. ಅಂಡ್ ಈ ಫಂಡಿನ ಪಾಸ್ಟ್ ರಿಟರ್ನ್ಸ್ ನೀವು ಚೆಕ್ ಮಾಡಿದರೆ ಲಾಸ್ಟ್ ಒನ್ ಮಂತಲ್ಲಿ ಈ fund zero point eight nine percent ತಮ್ಮ ಇನ್ವೆಸ್ಟರ್ಸ್ಗೆ ರಿಟರ್ನ್ಸ್ ಕೊಟ್ಟರೆ, ಕ್ಯಾಟಗರಿ ಆವ್ರೇಜ್ ಅದೇ ಕ್ಯಾಟಗರಿಯಲ್ಲಿ ಬೇರೆ mutual funds point zero four percent average returns ಕೊಡ್ತಾ ಇದೆ. ಅಂಡ್ ಫೈವ್ ಇಯರ್ಸ್ ನೀವು ಚೆಕ್ ಮಾಡಿದರೆ ಈ mutual funds two twenty four point three percent returns ಕೊಟ್ಟರೆ category average eighteen point nine four percent returns ಕೊಡ್ತಾ ಇದೆ. ಸೊ ಅದೇ ನೀವು ಅಸೆಟ್ ಅಲೋಕೇಶನ್ನ ಚೆಕ್ ಮಾಡಿದರೆ ಈ ಮ್ಯೂಚುವಲ್ ಫಂಡ್ಸ್ನಲ್ಲಿ ಲಾರ್ಜ್ ಕ್ಯಾಪ್ನಲ್ಲಿ eighty three point seven four percent asset allocate ಆಗಿದೆ, ಮಿಡ್ ಕ್ಯಾಪಲ್ಲಿ eleven point two six percent asset allocate ಆಗಿದೆ, ಸ್ಮಾಲ್ ಕ್ಯಾಪಲ್ಲಿ three point eight seven percent allocate ಆಗಿದೆ. ಟೋಟಲ್ ಹೋಲ್ಡಿಂಗ್ಸ್ ನೀವು ಚೆಕ್ ಮಾಡಿದರೆ ಟಾಪ್ ಹೋಲ್ಡಿಂಗ್ಸ್ ಇರೋದು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಟಾಪ್ ಹೋಲ್ಡಿಂಗ್ಸ್ ಇದೆ, ರಿಲಯನ್ಸ್ ಇಂಡಸ್ಟ್ರಿಯಲ್ಲಿ ಟಾಪ್ ಹೋಲ್ಡಿಂಗ್ಸ್ ಇದೆ. ನಿಯರ್ಲಿ ಏಯ್ಟ್ ಪಾಯಿಂಟ್ ನೈನ್ ತ್ರೀಯಿಂದ six point three one percent asset allocation ಆಗಿದೆ ಈ ಕಂಪನೀಸ್ನಲ್ಲಿ. ಪಿಯರ್ ಕಂಪ್ಯಾರಿಸನ್ ನೀವು ಚೆಕ್ ಮಾಡಿದರೆ I C I C I Prudential ಇದೆ, ಕೆನರಾ ರೊಬೆಕೋ ಇದೆ. ಬಟ್ ಈ ಎಲ್ಲ ಮ್ಯೂಚುವಲ್ ಫಂಡ್ಸ್ನ ಬೆಟರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ Nippon India large cap funds. So ಇದಾಯಿತು ಲಾರ್ಜ್ ಕ್ಯಾಪಿನ best mutual funds to invest in twenty twenty five. So ಇವಾಗ ಚೆಕ್ ಮಾಡೋಣ ಸ್ಮಾಲ್ ಕ್ಯಾಪಲ್ಲಿ ಯಾವುದು best mutual funds to invest in twenty twenty five ಅಂತ. ಸೊ ಸ್ಮಾಲ್ ಕ್ಯಾಪ್ ಫಂಡಿನ best mutual fund Bandhan Small Cap Fund Direct Growth. ಈ ಫಂಡಿನ ಎನ್ ಎ ವಿ ನೀವು ಚೆಕ್ ಮಾಡಿದರೆ forty nine point eight seven ರುಪೀಸಲ್ಲಿ ನಡೀತಿದೆ current value. Return since inception start ಆಗಿದ್ದರಿಂದ nearly thirty three point seven nine percent returns ಕೊಟ್ಟಿದೆ ತಮ್ಮ ಇನ್ವೆಸ್ಟರ್ಸ್ಗೆ. ಆ್ಯಂಡ್ ಈ ಮ್ಯೂಚುವಲ್ ಫಂಡ್ಸ್ ಫಂಡ್ ಸೈಜ್ ನೋಡಿದರೆ ಫೋರ್ಟೀನ್ ತೌಸಂಡ್ ಸಿಕ್ಸ್ಟಿ ಟೂ ಕ್ರೋರ್ಸ್ನ ಮ್ಯಾನೇಜ್ ಮಾಡ್ತಾ ಇದೆ. And also last three four ಇಯರ್ಸಿಂದ ಈ ಎನ್ ಎ ವಿ ಇನ್ಕ್ರೀಸಲ್ಲೇ ಇದೆ. ಈ ಫಂಡಿನ ಎಕ್ಸ್ಪೆನ್ಸ್ ರೇಷಿಯೋ ಚೆಕ್ ಮಾಡಿದರೆ ಪಾಯಿಂಟ್ ಫೋರ್ ಒನ್ ಪರ್ಸೆಂಟ್ ಇದೆ, comparatively better than the category mutual funds. Exit load ಕೂಡ ಒನ್ ಪರ್ಸೆಂಟ್ ಇದೆ. ಲಾರ್ಜ್ ಫಂಡ್ಸ್ ಥರ ಇದರಲ್ಲೂ ಕೂಡ ಒನ್ ಪರ್ಸೆಂಟ್ ನೀವು ಎಕ್ಸಿಟ್ ಲೋಡ್ ಕೊಡಬೇಕಾಗುತ್ತದೆ. ಎ ಯು ಎಮ್ ಹೇಳಿದಾಗೆ ಫೋರ್ಟೀನ್ ತೌಸಂಡ್ ಸಿಕ್ಸ್ಟಿ ಟೂ ಕ್ರೋರ್ಸಲ್ಲಿ ಫಂಡ್ ಸೈಜ್ ಇದೆ. ಲಾಕ್ ಇನ್ ಪೀರಿಯಡ್ ನಿಲ್ ಇದೆ. ಅಂಡ್ ಈ mutual fund last five years six ಮಂತ್ಸಿಂದ operational ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಚೆಕ್ ಮಾಡಿದರೆ S I P five hundred ರುಪೀಸಿಂದ ನೀವು ಸ್ಟಾರ್ಟ್ ಮಾಡ್ಬೋದು, ಲಮ್ಸಮ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು. S T C G and L T C G same ಇದೆ compare to any other mutual funds. Last five years returns ನೀವು ಚೆಕ್ ಮಾಡಿದರೆ ಈ ಮ್ಯೂಚುವಲ್ ಫಂಡ್ ಲಾಸ್ಟ್ ಫೈವ್ ಇಯರ್ಸಲ್ಲಿ thirty two point five two percent returns ಕೊಟ್ಟಿದೆ ತಮ್ಮ ಇನ್ವೆಸ್ಟರ್ಸ್ಗೆ, comparative to its category twenty nine point eight eight percent. So this mutual fund is performing way better than the category mutual funds. And ಈ ಮ್ಯೂಚುವಲ್ ಫಂಡ್ಸ್ನ ಅಸೆಟ್ ಅಲೋಕೇಶನ್ ನೀವು ಚೆಕ್ ಮಾಡಿದರೆ ಲಾರ್ಜ್ ಕ್ಯಾಪಲ್ಲಿ nearly eight point eight one percent ಫಂಡ್ನ allocate ಮಾಡ್ತಾರೆ, ಮಿಡ್ ಕ್ಯಾಪಿನಲ್ಲಿ nine point three two percent ಫಂಡ್ನ allocate ಮಾಡಿದ್ದಾರೆ, ಸ್ಮಾಲ್ ಕ್ಯಾಪಿನಲ್ಲಿ sixty nine point seven three percent ಫಂಡ್ನ allocate ಮಾಡ್ತಾರೆ. ಆ್ಯಂಡ್ ಟಾಪ್ ಹೋಲ್ಡಿಂಗ್ಸ್ ಇರೋದು ಶೋಭಾ ಲಿಮಿಟೆಡಲ್ಲಿ three point three seven percent holdings ಇದೆ. ಸೊ ಇದಾಯಿತು ಸ್ಮಾಲ್ ಕ್ಯಾಪಿನ best mutual funds to invest in twenty twenty five. And next ನೋಡೋಣ ಬೆಸ್ಟ್ ಮಿಡ್ ಕ್ಯಾಪ್ ಫಂಡ್ ಯಾವುದು ಅಂತ.
So best mid cap fund ಯಾವುದಂದರೆ Motilal Oswal mid cap fund. ಈ ಮಿಡ್ ಕ್ಯಾಪ್ ಫಂಡಿನ ಎನ್ ಎ ವಿ ನಡೀತಿರೋದು ಹಂಡ್ರೆಡ್ ನೈನ್ಟೀನ್ ರುಪೀಸಲ್ಲಿ ನಡೀತಿದೆ. ಆ್ಯಂಡ್ ಸ್ಟಾರ್ಟ್ ಆದಾಗಿಂದ ಇದುವರೆಗೆ ತಮ್ಮ ಇನ್ವೆಸ್ಟರ್ಸ್ಗೆ nearly twenty four percent returns ಕೊಟ್ಟಿದೆ. And asset under management fund size ನೋಡಿದರೆ thirty three thousand six hundred nine crores ಫಂಡ್ನ manage ಮಾಡ್ತಾ ಇದೆ ಈ ಮ್ಯೂಚುವಲ್ ಫಂಡ್. ಎಕ್ಸ್ಪೆನ್ಸ್ ರೇಷಿಯೋ ಇರೋದು zero point six nine percent, exit load one percent ಇದೆ. ಲಾಕ್ ಇನ್ ಪೀರಿಯಡ್ ನಿಲ್ ಇದೆ. ಆ್ಯಂಡ್ ಸ್ಟಾರ್ಟ್ ಆಗಿದ್ದು ಲಾಸ್ಟ್ ಇಲೆವೆನ್ ಇಯರ್ಸ್ ಸಿಕ್ಸ್ ಮಂತ್ಸಿಂದ ಈ ಮ್ಯೂಚುವಲ್ ಫಂಡ್ಸ್ ಆಪರೇಷನಲ್ ಇದೆ. ಆ್ಯಂಡ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಈ ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಮಾಡ್ಬೋದು ಎಸ್ ಐ ಪಿಯಿಂದ ಫೈವ್ ಹಂಡ್ರೆಡ್ ರುಪೀಸ್, ಲಮ್ಸಮಿಂದ ತೌಸಂಡ್ ರುಪೀಸ್. ಆ್ಯಂಡ್ ಈ ಮ್ಯೂಚುವಲ್ ಫಂಡ್ಸಿನ ಪಾಸ್ಟ್ ಪರ್ಫಾರ್ಮೆನ್ಸ್ ನೀವು ಚೆಕ್ ಮಾಡಿದರೆ ಲಾಸ್ಟ್ ಒನ್ ಇಯರಲ್ಲಿ ಈ mutual fund two point seven four percent returns ಕೊಟ್ಟಿದೆ. ಅದೇ ತ್ರೀ ಇಯರ್ಸ್ ನೀವು ಚೆಕ್ ಮಾಡಿದರೆ twenty nine point seven one percent returns ಕೊಟ್ಟರೆ ಫೈವ್ ಇಯರ್ಸಲ್ಲಿ thirty four point nine five percent returns ಕೊಟ್ಟಿದೆ. ಅದೇ ಸೇಮ್ ಕ್ಯಾಟಗರಿಯಲ್ಲಿ other mutual funds just twenty six point eight five percent returns ಕೊಟ್ಟಿದೆ. So this mutual funds is performing better in this category. And ನೀವು ಅಸೆಟ್ ಅಲೋಕೇಶನ್ ಚೆಕ್ ಮಾಡಿದರೆ ಈ ಮ್ಯೂಚುವಲ್ ಫಂಡ್ಸ್ನಲ್ಲಿ ಲಾರ್ಜ್ ಕ್ಯಾಪಿನಲ್ಲಿ eleven point five three percent ತಮ್ಮ ಫಂಡ್ಸ್ನ ಅಲೋಕೇಟ್ ಮಾಡ್ತಾರೆ. ಮಿಡ್ ಕ್ಯಾಪಿನಲ್ಲಿ ಸೆವೆಂಟಿ ಪಾಯಿಂಟ್ ಫೈವ್ ಪರ್ಸೆಂಟ್ನ ಫಂಡ್ ಅಲೋಕೇಟ್ ಮಾಡ್ತಾರೆ. ಸ್ಮಾಲ್ ಕ್ಯಾಪ್ ಆ್ಯಂಡ್ ಅದರ್ ಕ್ಯಾಪಲ್ಲಿ ಝೀರೋ ಪರ್ಸೆಂಟ್ ಇದೆ. ನೀವು ಟಾಪ್ ಹೋಲ್ಡಿಂಗ್ಸ್ ಚೆಕ್ ಮಾಡಿದರೆ ಡಿಕ್ಸಾನ್ ಟೆಕ್ನಾಲಜೀಸಲ್ಲಿ nearly ten point five two percent ತಮ್ಮ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಈ ಮ್ಯೂಚುವಲ್ ಫಂಡ್ಸ್. ಸೊ ಇದಾಯಿತು ಮಿಡ್ ಕ್ಯಾಪಿನ ಬೆಸ್ಟ್ ಮ್ಯೂಚುವಲ್ ಫಂಡ್ಸ್. ನೆಕ್ಸ್ಟ್ ಹೈಬ್ರಿಡಲ್ಲಿ ಯಾವುದು ಬೆಸ್ಟ್ ಅಂತ ಇವಾಗ ಚೆಕ್ ಮಾಡೋಣ. ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸಿನಲ್ಲಿ ಬೆಸ್ಟ್ ಫಂಡ್ ಇರೋದು S B I retirement benefit fund. ಈ ಫಂಡಿನ ಎನ್ ಎ ವಿ ನೀವು ಚೆಕ್ ಮಾಡಿದರೆ ನೈನ್ಟೀನ್ ರುಪೀಸ್ ಸಿಕ್ಸ್ಟಿ ಏಯ್ಟ್ ಪೈಸಾದಲ್ಲಿ ನಡೀತಿದೆ. ಆ್ಯಂಡ್ ರಿಟರ್ನ್ ಸಿನ್ಸ್ ಇನ್ಸೆಪ್ಷನ್ ನೀವು ಚೆಕ್ ಮಾಡಿದರೆ ತಮ್ಮ ಇನ್ವೆಸ್ಟರ್ಸ್ಗೆ nearly fifteen point seven seven percent returns ಕೊಟ್ಟಿದೆ. ಆ್ಯಂಡ್ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಈ ಮ್ಯೂಚುವಲ್ ಫಂಡಿನ ಫಂಡ್ ಸೈಜ್ ನೀವು ಚೆಕ್ ಮಾಡಿದರೆ one thousand five ninety seven ಕ್ರೋರ್ಸ್ನ fund manage ಮಾಡ್ತಾ ಇದೆ ಈ ಮ್ಯೂಚುವಲ್ ಫಂಡ್. ಆ್ಯಂಡ್ ಈ ಫಂಡಿನ ಎಕ್ಸ್ಪೆನ್ಸ್ ರೇಷಿಯೋ ನೀವು ಚೆಕ್ ಮಾಡಿದರೆ one point zero nine percent expense ratio ಇದೆ. ಎಕ್ಸಿಟ್ ಲೋಡ್ ಝೀರೋ ಪರ್ಸೆಂಟ್ ಇದ್ದರೆ lock in period five years ಇದೆ. ಸೊ ನೀವು ಫೈವ್ ಇಯರ್ಸ್ ಒಳಗೆ ವಿಡ್ರಾ ಆರ್ ಸೆಲ್ ಮಾಡೋಕ್ಕಾಗಲ್ಲ ಈ ಮ್ಯೂಚುವಲ್ ಫಂಡ್ಸಿನಲ್ಲಿ. And last four years seven ಮಂತ್ಸಿಂದ ಈ ಫಂಡ್ ಆಪರೇಷನಲ್ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು, ಲಮ್ಸಮ್ ಫೈವ್ ತೌಸಂಡಿಂದ ಸ್ಟಾರ್ಟ್ ಮಾಡ್ಬೋದು ಈ ಮ್ಯೂಚುವಲ್ ಫಂಡ್ಸಿನಲ್ಲಿ. ಆ್ಯಂಡ್ ನೀವು ಪಾಸ್ಟ್ ಪರ್ಫಾರ್ಮೆನ್ಸ್ ಚೆಕ್ ಮಾಡಿದರೆ ಲಾಸ್ಟ್ ಒನ್ ಮಂತಿನಲ್ಲಿ ಈ mutual fund point four nine percent returns ಕೊಟ್ಟರೆ ಲಾಸ್ಟ್ ಒನ್ ಇಯರಲ್ಲಿ minus one point five one percent returns ಕೊಟ್ಟಿದೆ. ಅದೇ ನೀವು ಲಾಸ್ಟ್ ತ್ರೀ ಫೋರ್ ಇಯರ್ಸ್ ನೀವು ಚೆಕ್ ಮಾಡಿದರೆ ನಿಯರ್ಲಿ ಥರ್ಟೀನ್ ಪರ್ಸೆಂಟ್ ತಮ್ಮ ಇನ್ವೆಸ್ಟರ್ಸ್ಗೆ ರಿಟರ್ನ್ಸ್ ಕೊಟ್ಟಿದೆ. ನೀವು ಅದನ್ನೇ ಕಂಪೇರ್ ಮಾಡಿದರೆ ಸೇಮ್ ಮ್ಯೂಚುವಲ್ ಫಂಡ್ಸ್ ಆ ಕ್ಯಾಟಗರಿಯಲ್ಲಿ nearly twelve to nine percent returns ಕೊಡ್ತಾ ಇದೆ.
ಅಸೆಟ್ ಅಲೋಕೇಶನ್ ನೀವು ಚೆಕ್ ಮಾಡಿದರೆ ನೀವು ಲಾರ್ಜ್ ಕ್ಯಾಪಿನಲ್ಲಿ ಈ mutual funds forty eight point three two percent asset allocate ಮಾಡಿದೆ. ಮಿಡ್ ಕ್ಯಾಪಿನಲ್ಲಿ fourteen point six one percent asset allocate ಮಾಡಿದೆ. ಸ್ಮಾಲ್ ಕ್ಯಾಪಿನಲ್ಲಿ fifteen point two five percent asset allocate ಮಾಡಿದೆ. ಸೊ ಈ ಮ್ಯೂಚುವಲ್ ಫಂಡ್ಸ್ ನಾವು ಹೇಳ್ಬೋದು ಮೇನ್ಲಿ ಫೋಕಸ್ ಮಾಡೋದು ಲಾರ್ಜ್ ಕ್ಯಾಪ್ ಫಂಡಿನಲ್ಲಿ, because almost fifty percent ತಮ್ಮ ಫಂಡ್ಸ್ನ ಅಲೋಕೇಟ್ ಮಾಡಿರೋದು ಲಾರ್ಜ್ ಕ್ಯಾಪ್ ಫಂಡ್ಸಿನಲ್ಲಿ. ಆ್ಯಂಡ್ ನೀವು ಟಾಪ್ ಹೋಲ್ಡಿಂಗ್ಸ್ ಚೆಕ್ ಮಾಡಿದರೆ ಎಚ್ ಡಿ ಎಫ್ ಸಿ ಬ್ಯಾಂಕಿನಲ್ಲಿ nearly seven point three six percent ತಮ್ಮ ಫಂಡ್ನ ಅಲೋಕೇಟ್ ಮಾಡಿದ್ದಾರೆ. And I C I C ಬ್ಯಾಂಕಲ್ಲಿ five point one five percent ತಮ್ಮ ಫಂಡ್ನ ಅಲೋಕೇಟ್ ಮಾಡಿದ್ದಾರೆ. ಸೊ ಮೇಜರ್ಲಿ ಲಾರ್ಜ್ ಕ್ಯಾಪ್ ಫಂಡ್ಸಿನ ಸ್ಟಾಕಿನಲ್ಲಿ ಈ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ ಮಾಡುತ್ತೆ. ಸೊ ಇದಾಯಿತು ಹೈಬ್ರಿಡ್ನ best mutual fund to invest in twenty twenty five. So ಇವಾಗ ಚೆಕ್ ಮಾಡೋಣ ಇಂಡೆಕ್ಸ್ ಫಂಡ್. ಇಂಡೆಕ್ಸ್ ಫಂಡಿನ ಬೆಸ್ಟ್ ಫಂಡ್ ಯಾವುದು ಇನ್ವೆಸ್ಟ್ ಮಾಡೋಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅಂತ. ಇಂಡೆಕ್ಸ್ ಫಂಡಿನ ಬೆಸ್ಟ್ ಫಂಡ್ ಯಾವುದಂದರೆ D S P Nifty next fifty index fund. ಈ ಇಂಡೆಕ್ಸ್ ಫಂಡಿನ ಎನ್ ಎ ವಿ ನೀವು ಚೆಕ್ ಮಾಡಿದರೆ ಟ್ವೆಂಟಿ ಸಿಕ್ಸ್ ರುಪೀಸ್ನಲ್ಲಿ ನಡೀತಿದೆ. ಆ್ಯಂಡ್ ರಿಟರ್ನ್ ಸಿನ್ಸ್ ಇನ್ಸೆಪ್ಷನ್ ನೀವು ಚೆಕ್ ಮಾಡಿದರೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಪರ್ಸೆಂಟ್ ತಮ್ಮ ಇನ್ವೆಸ್ಟರ್ಸ್ಗೆ ರಿಟರ್ನ್ಸ್ ಕೊಟ್ಟಿದೆ from beginning. A U M check ಮಾಡಿದರೆ ಈ ಮ್ಯೂಚುವಲ್ ಫಂಡಿನ fund size one thousand forty seven ಕ್ರೋರ್ಸ್ನಲ್ಲಿದೆ. And ಅದೇ ಈ ಮ್ಯೂಚುವಲ್ ಫಂಡಿನ ಎಕ್ಸ್ಪೆನ್ಸ್ ರೇಷಿಯೋ ನೀವು ಚೆಕ್ ಮಾಡಿದರೆ zero point two five percent ಇದೆ. ಎಕ್ಸಿಟ್ ಲೋಡ್ ಝೀರೋ ಪರ್ಸೆಂಟ್ ಇದ್ದರೆ ಫಂಡ್ ಸೈಜ್ ಆಲ್ರೆಡಿ ಹೇಳ್ದಂಗೆ one thousand forty seven crores of ಅಸೆಟ್ಸ್ನ manage ಮಾಡ್ತಾ ಇದೆ. ಲಾಕ್ ಇನ್ ಪೀರಿಯಡ್ ಇರೋದು nil. Last six years six ಮಂತ್ಸಿಂದ ಈ ಮ್ಯೂಚುವಲ್ ಫಂಡ್ ಆಪರೇಷನಲ್ ಇದೆ. Short term capital gain and long term capital gain same as other mutual funds. And ನೀವು last three years returns check ಮಾಡಿದರೆ ಈ mutual fund fifteen point six three percent returns ಕೊಟ್ಟಿದೆ ತಮ್ಮ ಇನ್ವೆಸ್ಟರ್ಸ್ಗೆ, comparative to other category fund like fourteen point eight percent. And five years returns check ಮಾಡಿದರೆ ನಿಯರ್ಲಿ ನೈನ್ಟೀನ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ತಮ್ಮ ಇನ್ವೆಸ್ಟರ್ಸ್ಗೆ. ಆ್ಯಂಡ್ ನೀವು ನೋಡ್ಬೋದು ಅಸೆಟ್ ಅಲೋಕೇಶನ್ನ ಈ ಮ್ಯೂಚುವಲ್ ಫಂಡ್ ಲಾರ್ಜ್ ಕ್ಯಾಪಿನಲ್ಲಿ ತುಂಬ ಇನ್ವೆಸ್ಟ್ ಮಾಡುತ್ತೆ, like ninety point four four percent allocation ಮಾಡೋದು ಫಂಡ್ನ ಲಾರ್ಜ್ ಕ್ಯಾಪಿನಲ್ಲಿ. ಮಿಡ್ ಕ್ಯಾಪಿನಲ್ಲಿ nearly nine point three one percent allocate ಮಾಡಿದೆ. ಟಾಪ್ ಹೋಲ್ಡಿಂಗ್ಸ್ ಇರೋದು ಇಂಟರ್ ಗ್ಲೋಬ್ ಏವಿಯೇಷನ್ ಲಿಮಿಟೆಡ್ನಲ್ಲಿ four point nine nine percent ತಮ್ಮ ಫಂಡ್ಸ್ನ ಅಲೋಕೇಟ್ ಮಾಡ್ತಾ ಇದ್ದಾರೆ. ಸೊ ಇದಾಯಿತು ಇಂಡೆಕ್ಸ್ ಫಂಡಿನ best fund to invest in twenty twenty five. So friends, ಇವತ್ತು ನಾವು ನೋಡಿದ್ದು top five categories like large cap, mid cap, small cap, hybrid and index ಫಂಡಿನಲ್ಲಿ ಯಾವುದು best mutual funds to invest in twenty twenty five. Simple, five ತೌಸಂಡಿಂದ ನೀವು ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಸಿನಲ್ಲಿ ನಿಯರ್ಲಿ ಕ್ರೋರ್ಸ್ ಅಷ್ಟು ವ್ಯಾಲ್ಯೂ ಆಗ್ಬೋದು. ಒಂದು ಸಿಂಪಲ್ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಮ್ಯೂಚುವಲ್ ಫಂಡ್ಸ್ ಆರ್ ಸ್ಟಾಕ್ ಮಾರ್ಕೆಟಿನಲ್ಲಿ ಇನ್ವೆಸ್ಟಿಂಗ್ ಅಂದರೆ ರೇಸ್ ಅಲ್ಲ. ಪೇಷನ್ಸ್ ಇದ್ದರೆ ಐದು ಸಾವಿರ ಎಸ್ ಐ ಪಿ ಕೂಡ ಕ್ರೋರ್ಸ್ ಕ್ರಿಯೇಟ್ ಮಾಡ್ಬೋದು. So start today future secure ಮಾಡೋಕ್ಕೆ. ಆ್ಯಂಡ್ ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like the video, share the video and do subscribe to Kannada Sampathu channel. Thank you for watching.